ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಲಿನ ಅರೆ ಭಾಷೆ ಅಕಾಡೆಮಿಯ ಗೌರವ ಪ್ರಶಸ್ತಿ ಪ್ರದಾನ ಜಂಬರ ಜಂಬರ ಅಂದರೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ನಗರಾಭಿವೃದ್ಧಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರೇ, ಕಾನೂನು ಸಲಹೆಗಾರರು ಹಾಗೂ ಶಾಸಕರು ಆದಂಥ ಶ್ರೀ ಪೊನ್ನಣ್ಣ ಅವರೇ, ಶಾಸಕರಾದಂಥ ಮಂತರ್ಗೌಡ ಅವರೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ಪುರುಷೋತ್ತಮ ಬಿಳಿಮಲೆಯವರೇ, ಅಧ್ಯಕ್ಷರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಶ್ರೀ ಸದಾನಂದ ಮಾವಜಿಯವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಕುಮಾರ್ ಅವರೇ, ನಿರ್ದೇಶಕಿಯಾದಂಥ ಶ್ರೀಮತಿ ಗಾಯತ್ರಿ ಅವರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಅರೆ ಭಾಷೆ ಗೌಡ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅದರ ಅಡಿನಲ್ಲಿ ಕರ್ನಾಟಕ ಅರೆ ಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಅರೆ ಭಾಷೆ ಅಕಾಡೆಮಿ ಗೌರವ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ. ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಮತ್ತು ಮೂರು ಜನರಿಗೆ ಮೂರು ಜನರಿಗೆ ಈ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮೂರು ಜನರು Shri K R Gangadhara, doctor U P Shivananda ಹಾಗೂ ಡಿ ಎಸ್ ಆನಂದ ಇವರಿಗೆ ಸರ್ಕಾರದ ವತಿಯಿಂದ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ ಸಲ್ಲಿಸುತ್ತಿದ್ದೇನೆ. ಅರೆಭಾಷೆ ಗೌಡ್ರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಕೊಡವ ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾ ಇದ್ದಾರೆ. ಸುಮಾರು ಅವರ ಜನಸಂಖ್ಯೆ ಮೂರು ಲಕ್ಷಕ್ಕೂ ಹೆಚ್ಚಾಗಿರ್ಬೋದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಇವರು ಮೊದಲಿಗೆ ಸಾವಿರದ ಎಂಟುನೂರ ಎಂಬತ್ತೆರಡನೇ ಮೈಸೂರು ಗೆಜೆಟ್ ಅದರ ಪ್ರಕಾರ ಸಕಲೇಶ್ಪುರದಲ್ಲಿದ್ದರು, ಹಾಸನದ ಸಕಲೇಶ್ಪುರದಲ್ಲಿದ್ದರು. ಅಲ್ಲಿ ಬೆಂಕಿ ಮಳೆ ಅಂತ ಹೇಳ್ತಾರೆ, ಬಹುಶಃ ಬರಗಾಲ ಇರ್ಬೋದು ಅಂತ ಕಾಣಿಸುತ್ತೆ. ಬೆಂಕಿ ಮಳೆ ಬರೋದಿಲ್ಲ, ಯಾಕೆಂದರೆ ಬೆಂಕಿ ಮಳೆ ಬಂದರೆ ಯಾರು ಉಳಿಯೋದಿಲ್ಲ, ಅದರಿಂದ ಬರಗಾಲ ಇರ್ಬೋದು. ಇವರ ದನಕರುಗಳಿಗೆ ಹೇಮಾವತಿ ನದಿ ದಡದಲ್ಲಿದ್ದಂಥ ಜನ ದನಕರುಗಳಿಗೆ ನೀರು ಬತ್ತೋಗ್ಬಿಡ್ತದೆ, ಅದು ಬರಗಾಲದಿಂದ ಬತ್ತೋಗ್ಬಿಡ್ತದೆ. ಸೊ ಆಗ ಇವರು ಪಕ್ಕದ ಜಿಲ್ಲೆ ಸುಳ್ಯ, ನೀವು ರಾಧಾಕೃಷ್ಣ ಸುಳ್ಯದವರಲ್ಲ, ನೀನು ಸುಳ್ಯ, ಶಾಹೀನ್ ಸುಳ್ಯ ಇದು ಬಂದ್ಬಿಡ್ತಾರೆ. ಅಲ್ಲಿ ಈ ತುಳು ಭಾಷೆ ಇದೆಯಲ್ಲ, ಕೊಂಕಣಿ ಭಾಷೆ, ಅದ್ರ ಜೊತೆಗೆ ಕನ್ನಡ ಮಿಕ್ಸ್ ಆಗ್ಬಿಟ್ಟು ಈ ಭಾಷೆ ಆಗ್ಬಿಟ್ಟದೆ. ಹೋಗುತ್ತೇನೆ ಅನ್ನೋದು ಓನೆ, ಬರುತ್ತೇನೆ ಅನ್ನೋದು ಬನೆ ಅಲ್ವಾ? ಸೊ ಹೀಗೆ ಕೆಲವು ಅಕ್ಷರಗಳು ಬಿಟ್ಟೋಗ್ಬಿಟ್ಟಿದ್ದಾವೆ. ಇದನ್ನ ಅರೆ ಭಾಷೆ, ಅದಕ್ಕೆ ಅರ್ಧ ಅರೆ ಭಾಷೆ ಗೌಡ್ರು ಅಂತ ಕರೆಯೋದು. ನೀವೆಲ್ಲ ಮೂಲತಃ ಗೌಡ್ರು. ಆಮೇಲೆ ಅರೆ ಭಾಷೆ ಆಡ್ತಾ ಇದ್ದದ್ರಿಂದ ಅರೆ ಭಾಷೆ ಗೌಡ್ರು ಅಂತ ಆಗ್ಬಿಟ್ಟದೆ. ಸೊ ನಿಮ್ದ ನಿಮ್ಮ ಸಂಸ್ಕೃತಿ ವಿಭಿನ್ನವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ. ಕೊಡವ ಸಂಸ್ಕೃತಿನೂ ಅಲ್ಲ, ತುಳುನು ಬಾ ತುಳು ಸಂಸ್ಕೃತಿನೂ ಅಲ್ಲ, ಇದು ಮಿಶ್ರ ಕನ್ನಡ ಮತ್ತು ಮಿಶ್ರವಾದಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ಇದೆಯಲ್ಲ, ಅದಕ್ಕೆ ನಮ್ಮ ಕುವೆಂಪು ಅವರು ಕುವೆಂಪು ಅವರು ನಿಮ್ಮ ಬೀಗರಲ್ವಾ? ಕುವೆಂಪು ಅವರು ನಿಮ್ಮ ಬೀಗರು. ನನಗೆ ಕುರಂಜಿ ವೆಂಕಟರಮಣೇಗೌಡರು ಗೊತ್ತು.
ಚಿರಂಜಿ ವೆಂಕಟರಮಣ, ನೀವು ಅವ್ರ ಕಾಲೇಜಿನಲ್ಲಿ ಇದ್ರಲ್ಲ, ಬಿಳಿಮಲೆ ಗೌಡರು ಅಲ್ಲೇ ಇದ್ದದ್ದು. ಆಮೇಲೆ ಎತ್ತರಕ್ಕೆ ಬೆಳೆದ್ರು ಅಂತ ಇಟ್ಕೋಣ, ಕನ್ನಡ ಸಾಹಿತ್ಯದಲ್ಲಿ ಎತ್ತರಕ್ಕೆ ಬೆಳೆದ್ರು. ಅರೆ ಭಾಷೆನೂ ಕೂಡ ಗೊತ್ತಿದೆ ಅವರು, ಅರೆಭಾಷೆ ಅರೆ ಭಾಷೆಯವರೇ ಅವರು. ಆದ್ದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಸುಮಾರು ಕರ್ನಾಟಕದಲ್ಲಿ ಇನ್ನೂರ ಮೂವತ್ತು ಸಣ್ಣ ಭಾಷೆಗಳಿದ್ದಾವೆ. ಇನ್ನೂರ ಮೂವತ್ತು ಸಣ್ಣ ಭಾಷೆಗಳಿದ್ದಾವೆ. ಆ ಸಣ್ಣ ಭಾಷೆಗಳಲ್ಲಿ ಹೇಗೆ ಅಂತಂದರೆ ಇವೆಲ್ಲ ಕೂಡ ಕನ್ನಡದಿಂದ ಬಂದಿರತಕ್ಕಂಥ ಭಾಷೆಗಳು. ಸೊ ಕನ್ನಡದ ಅಸ್ಮಿತೆ ಹೆಂಗಪ್ಪ ಇದೆ ಅಂತಂದರೆ, ಇವೆಲ್ಲ ವಿಭಿನ್ನವಾದಂಥ ಸಂಸ್ಕೃತಿಯನ್ನು ಒಳಗೊಂಡಂಥ ಕನ್ನಡ ಭಾಷೆ ಇದೆಯಲ್ಲ, ನೀವು ಕನ್ನಡ ಭಾಷೆ ಮಾತಾಡ್ತೀರಿ. ಈಗ ಸ್ವಾಗತ ಮಾಡಿದವರು ಅರೆ ಭಾಷೆಯಲ್ಲೇ ಸ್ವಾಗತ ಮಾಡಿದ್ರು. ನಾನು ಕೇಳಿದ್ರು, ನಿಮ್ಗೆ ಅರ್ಥ ಆಯ್ತಾ ನನಗೆ ನಿಮಗೆ ಅಂತ ಕೇಳಿದ್ರು ಅಲ್ಲ. ನಿಮ್ಮ ಹೆಸರೇನು? ಜ್ಞಾನೇಶ್. ನಮ್ಗೆ ಅರ್ಥ ಆಯ್ತಾ ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪ ಅರ್ಥ ಆಗದಪ್ಪ ನಾನು ಅಂತ ಹೇಳಿದೆ. ಅದರಿಂದ ಇದು ಒಂದು ಕನ್ನಡ ಭಾಷೆನೇ, ಕನ್ನಡ ಭಾಷೆ ಅರೆ ಭಾಷೆ ಆಗಿದೆ ಅಷ್ಟೆ. ಅದರಿಂದ ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಆಶಿಸ್ತೇನೆ. ನೀವು ಕನ್ನಡ ಎಂಥದ್ದು ತುಳು ಅರೆ ಭಾಷೆ ಅಕಾಡೆಮಿಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಈ ಭಾಷೆ ಉಳಿಸಬೇಕು, ಬೆಳೆಸಬೇಕು, ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿ. ಆಮೇಲೆ ನಾನೇ ಈ ಭಾಗಮಂಡಲದಲ್ಲಿ ನಾಡಗೌಡ ಸಮುದಾಯ ನಿರ್ ಈ ಭವನ ಇದೆಯಲ್ಲ, ಈ ಭವನಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇನೆ. ಆಮೇಲೆ ಈಗ ಐವತ್ತು ಲಕ್ಷ ಕೇಳಿದ್ದೀರಿ, ಅದನ್ನು ಕೊಡೋಣ. ಬೇರೆ ಬೇಡಿಕೆಗಳಿದ್ದಾವಲ್ಲ, ಅವನ್ನೆಲ್ಲ ಪರಿಶೀಲನೆ ಮಾಡಿ ನಾನು ಅವಕ್ಕೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಆಮೇಲೆ ಈ ಮುಂದಿನ ಕ್ಯಾಬಿನೆಟ್ನಲ್ಲಿ ಮಡಿಕೇರಿನಲ್ಲಿ ಅರೆಭಾಷೆ ಗೌಡರಿಗೆ ಜಮೀನು ಕೊಡ್ತಕ್ಕಂಥದ್ದು ಕೂಡ ಇದೆ. ಅದು ಮುಂದೆ ಬಂದಾಗ ಅದನ್ನು ನಾವು ಅಂಗೀಕಾರ ಮಾಡಿ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆಗ್ಬೋದಾ? ನಿಮ್ಮೆಲ್ಲರಿಗೂ ಶುಭವಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಅರೆ ಭಾಷೆ ಬೆಳೀಲಿ, ಅದು ಅದರ ಸಂಸ್ಕೃತಿ ಉಳಿಸ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಾನು ಮೈಸೂರಿಗೆ ಹೋಗ್ಬೇಕಾಗಿರೋದ್ರಿಂದ, ಯಾಕಂತಂದರೆ ಬೀಗರೂಟ ಅಲ್ಲಿ ಮರುಸ್ವಾಮಿ ಬೀಗರೂಟ ಮಗಂದು, ಅದಕ್ಕೆ ಹೋಗಲೇಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಸೊ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.